ಶಾಲಾ ಹಂತದಿಂದಲೇ ಮಕ್ಕಳಲ್ಲಿ ನಾಯಕತ್ವ ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಎಂಬ ಉದ್ದೇಶದಿಂದ ರಾಮನಗರದ ಹೋಲಿ ಕ್ರೆಸೆಂಟ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಶಾಲಾ ಸಂಸತ್ತಿನ ಚುನಾವಣೆ ಏರ್ಪಡಿಸಲಾಗಿತ್ತು. ಶಾಲೆಯ ಎಲ್ಲ ಮಕ್ಕಳು ಚುನಾವಣಾ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡು ತಮ್ಮ ಹಕ್ಕನ್ನು ಚಲಾಯಿಸಿದರು. ಚುನಾವಣಾ ಪ್ರಕ್ರಿಯೆಯಲ್ಲಿ ವಿಜೇತರಾದ ಶಾಲಾ ನಾಯಕ ನಾಯಕಿಯರಿಗೆ ಪದವಿ ಪ್ರದಾನ ಸಮಾರಂಭ ಆಯೋಜಿಸಲಾಗಿತ್ತು.
ಚಪ್ಪಾಳೆ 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 ಕಣ್ಣನು ನೀಡುವ ಅಣ್ಣನಿಗೆ ಚಪ್ಪಾಳೆ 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 ಕೀರ್ತನೆ ವಚನವ ಬೋಧಿಸಿ ಚಪ್ಪಾಳೆ.
ಇದೇ ವೇಳೆ ಶಾಲಾ ಮಕ್ಕಳ ಶಿಸ್ತುಬದ್ಧ ಪಥಸಂಚಲನ ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸಿದಂತಹ ಪುರ ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್ ಕೃಷ್ಣ ಅವರು ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣ ಬೆಳೆಸಲು ಇಂತಹ ಕಾರ್ಯಕ್ರಮಗಳು ಸಹಕಾರಿ ಎಂದರು.
ನಿಮ್ಮ ಥರ ಕಾನ್ವೆಂಟಲ್ಲಿ ಓದಿ, ಇಂಗ್ಲಿಷ್ ಮೀಡಿಯಮಲ್ಲಿ ಓದ್ಕೊಂಡು ಬಂದಿರುವಂತಹ ವ್ಯಕ್ತಿಗಳಲ್ಲ ನಾವೆಲ್ಲ. ನಾವೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಓದಿ ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ನಾವು Thank you. ನಾವು ಓದ್ತಿರ್ಬೇಕಾದ್ರೆ ಏನ ಈಗಲೂ ಪ್ರೆಸೆಂಟ್ ಅದೇ ನಾವು ಈ ಹಾಡು ನುಡಿಗಳೇನಿದೆ, last bench students is politician ಆಗ್ತಾರೆ, ಫ್ರಂಟ್ ಬೆಂಚ್ ಅವರು ಬೇರೆ ಏನೋ ರ್ಯಾಂಕ್ ಸ್ಟೂಡೆಂಟ್ ತರ ಆಗಿ ಏನೋ ಒಂದು ಕಾಲೇಜಲ್ಲಿ ಹಿಂಗೆ ಟೀಚ್ ಮಾಡ್ಕೊಂಡು ಇಲ್ಲ ಮೇಷ್ಟ್ರು ಹುದ್ದೆ ಮಾಡ್ಕೊಂಡಿರ್ತಾರೆ ಅನ್ನೋದು ಅದೊಂಥರ ನಾಣ್ಣುಡಿ, ಹೌದಲ್ವಾ? ಈಗಲೂ ಅದೇನಾ? ಈಗಲೂ ಅದೇ ಇರುತ್ತೆ, ಅದು ಚೇಂಜಸ್ ಆಗಿರಲ್ಲ ಅದೆಲ್ಲ. ಆಕ್ಚುಲಿ ಒಂದು ನಾಯಕತ್ವ ಗುಣ ಇರಬೇಕು ಅಂದ್ರೆ ನೀವು ನಮ್ಮ ಏನು ಸ್ವಾಮಿ ವಿವೇಕಾನಂದರಂತಹ ಪುಸ್ತಕಗಳನ್ನ ಓದಬೇಕು. ನಿಮ್ಮ ಏನ್ ಇಲ್ಲಿ ಗುರುಗಳಿದ್ದಾರೆ, ನಿಮ್ಮ ಗುರುಗಳೇ ನಿಮ್ಗೆ ಮೋಟಿವೇಟರ್ಸ್, ನಿಮ್ಮ ತಂದೆ ತಾಯಿಗಳೇ ಮೋಟಿವೇಟರ್ಸ್ ನಿಮ್ಗೆ. ನಿನ್ನಲ್ಲಿ ಎಲ್ಲಿ ನಿನ್ನತನ ಇರ್ತದೋ, ಎಲ್ಲಿ ತನಕ ನಿನ್ನಲ್ಲಿರುವ ನಿನ್ನತನ ಇರ್ತದೋ ಅಲ್ಲಿ ತನಕ ನೀನು ನಿನ್ನವನಾಗಿರ್ತಿ, ಬೆಳೀತಿ, ಉದ್ಧಾರ ಆಗ್ತಿ. ಎಲ್ಲಿ ನೀನು ಇನ್ನೊಬ್ಬನ ಅನುಕರಣೆ ಮಾಡ್ಲಿಕ್ಕೆ ಹೋಗ್ತೀಯೋ, ಅನುಕರಣೆ ಮಾಡಿ, ಅನುಕರಣೆ ಯಾವ ತರದ್ದಿರ್ಬೇಕು? ಸಮಾಜಕ್ಕೆ ಒಳ್ಳೇದ ಆಗೋ ರೀತಿ ಇರ್ಬೇಕು. ಅವಾಗ ಮಾತ್ರ ನೀವು ಲೀಡರ್ಶಿಪ್ ಇದನ್ನ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಸಾವಿರಾರು ಕೋಟಿ ಏನು ನಮ್ಮಲ್ಲಿ 33 ಕೋಟಿ ದೇವರಿದೆ, ಅದನ್ನ ನಂಬಿ, ಹೊರಗಡೆ ದೇಶದಿಂದ ತರಿಸ್ಕೊಂಡಿರೋ ದೇವರುಗಳನ್ನ ನಂಬಿ, ಆದ್ರೆ ನಿಮ್ಮಲ್ಲಿ ನಿಮ್ಗೆ ವಿಶ್ವಾಸ, ಕಾನ್ಫಿಡೆನ್ಸ್ ಅನ್ನೋದಿಲ್ಲ ಅಂದ್ರೆ ನಾವು ಉದ್ಧಾರ ಆಗಲ್ಲ. ಓದಿದ್ದೀರಾ ಸ್ವಾಮಿ ವಿವೇಕಾನಂದರದು ವಿವೇಕವಾಣಿ ಅಂತ ಒಂದು ಬುಕ್ ಬರುತ್ತೆ, ಅದನ್ನ ಓದಿ. ಅದು ನಿಜವಾಗ್ಲೂ ನಮ್ಮ ದೇಶದಲ್ಲಿ ಮೋಟಿವೇಟ್ ಸ್ಪೀಚ್ ಇರುವಂತ ಬುಕ್ ವಿವೇಕವಾಣಿ ಸ್ಟೂಡೆಂಟ್ಸ್ಗೆ. ಅದನ್ನ ಓದಿದ್ರೆ ನೀವು 1% ಆದ್ರೂ ಚೇಂಜಸ್ ಆಗ್ತೀರಾ. ಜೊತೆಗೆ ನೀವು ಮೊದಲು ಆಗ್ಲೇ ಹೇಳಿದೆ ನಾನು, ನಿಮ್ಮ ತಂದೆ ತಾಯಿ ಆದರ್ಶಗಳು ಮತ್ತೆ ನಿಮ್ಮ ಏನು ಗುರುಗಳು ಟೀಚರ್ಸ್ ಇರ್ತಾರೆ, ಅವರು ಮಾಡೋ ಪಾಠಗಳು, ಅವರು ಕಲಿಸೋ ನಡೆನುಡಿಗಳು, ಅದನ್ನ ನೀವು ಕಲ್ತ್ಕೊಂಡ್ರೆ ಸಾಕು, ಜೀವನದಲ್ಲಿ ಮುಂದೆ ಬರ್ತೀರಾ. ಜೊತೆಗೆ ಮೊದಲು ಏನಿತ್ತು, ಮೊದಲೇ ನಮ್ಮ ಗುರುಕುಲ ಇತ್ತು. ಸ್ಟಾರ್ಟಿಂಗ್ ನಮ್ಮ ವಿದ್ಯೆ ಕಲಿಸ್ಬೇಕಂದ್ರೆ ಗುರುಕುಲ ಇತ್ತು. ಮೊದಲು ವಿದ್ಯಾರ್ಥಿಗಳು ಗುರುಗಳಿಗೆ ಗುರು ಕಾಣಿಕೆ ಕೊಟ್ಟು ಕಲಿತಿದ್ರು. ಆನಂತರ ವಿದ್ಯಾರ್ಥಿಗಳು ಗುರುಗಳಿಗೆ ವಂದಿಸಿ ಕಲಿತಿದ್ರು. ಈಗ ಗುರುಗಳು ಬಂದು ಕ್ಲಾಸಿಗೆ ಬಂದು ಗುಡ್ ಮಾರ್ನಿಂಗ್ ಸ್ಟೂಡೆಂಟ್ ಅಂತ ಹೇಳಿ ನಿಮ್ಗೆ ವಂದಿಸಿ ಪಾಠ ಶುರು ಮಾಡ್ತಾರೆ. ಆ ಮಟ್ಟಿನ ಇದಕ್ಕೆ ಬಂದಿದ್ದೀವಿ ನಾವು ಇವಾಗ. ಹಾಗಾಗಿ ನೀವು ಒಳ್ಳೆ ಆದರ್ಶಗಳು ಮತ್ತೆ ಒಳ್ಳೆ ಗುಣಗಳನ್ನ ಅಳವಡಿಸ್ಕೊಳ್ಬೇಕಾದ್ರೆ ನೀವು ಎಲ್ಲಿ ಇರ್ತೀರಾ, ನಿಮ್ಮ ಅಕ್ಕಪಕ್ಕ ಏನ್ ಸರೌಂಡಿಂಗ್ಸ್, ಸುತ್ತಮುತ್ತಲಿನ ಒಂದು ವಾತಾವರಣ ಇರ್ತದೆ, ಅದನ್ನೇ ಅನುಕರಣೆ ಮಾಡಿಕೊಂಡು ನೀವು ಒಂದು ಲೀಡರ್ಶಿಪ್ ಇದು ಬೆಳೆಸ್ಕೊಂಡ್ರೆ ಒಳ್ಳೇದು. ಈಗ ನಮಗೆಲ್ಲ ನಾವು ಸ್ಟೂಡೆಂಟ್ ಇರ್ಬೇಕಾದ್ರೆ ಇದೆಲ್ಲ ಇರ್ತಿರ್ಲಿಲ್ಲ. ಈಗೇನು ಈಗ ಎಲೆಕ್ಷನ್ ಮಾಡಿದ್ದಾರೆ ಲೀಡರ್ಶಿಪ್ ಕ್ವಾಲಿಟೀಸ್ ಬೆಳೆಸ್ಬೇಕು ಅಂತ, this is very good ಇದು. ಯಾಕಂದ್ರೆ ನಮ್ಮ ಕಾಲದಲ್ಲಿ ಇವೆಲ್ಲ ಇರಲಿಲ್ಲ. ನಮ್ಮ ಕಾಲದಲ್ಲಿ ಪ್ರಬಂಧ ಸ್ಪರ್ಧೆ, ಚರ್ಚಾ ಸ್ಪರ್ಧೆ ಏನೋ ಒಂದೊಂದು ಯಾವಾಗಲೂ ವರ್ಷ ಇಯರ್ಲಿ ಒನ್ ಟೈಮ್, ಯಾವಾಗ ಈ ಆನ್ಯುವಲ್ ಡೇ ಆ ಟೈಮಲ್ಲಿ ಒನ್ ಟೈಮ್ ಮಾಡಿಸೋರು ಅಷ್ಟೇ ನಮ್ಗೆ. ಹಾಗಾಗಿ ನಮ್ಗೆ ಈಗಲೂ ಸ್ಟೇಜ್ ಫಿಯರ್ ಇದೆ, ಮಾತಾಡ್ಲಿಕ್ಕೆ ಆಗಲ್ಲ ನಮ್ಗೆ. ಅದನ್ನ ನಾವು ಬೆಳೆಸ್ಕೊಂಡಿಲ್ಲ. ನೀವು ಈಗಿನಿಂದನೇ ಈಗ ನಾಯಕತ್ವ ಗುಣ ಅಂದ್ರೆ ಇಲ್ಲಿ ಬಂದು ಮಾತಾಡ್ಬೇಕು, ಅದು ನಾಯಕತ್ವ ಗುಣ. ನೀವು ಇಲ್ಲಿ ಬಂದು ನಿಂತು ಮಾತಾಡ್ತಿರಲ್ಲ, ಅದು ನಾಯಕತ್ವ ಗುಣ. ಅದು ಪ್ರತಿಯೊಬ್ಬ ಸ್ಟೂಡೆಂಟ್ ಅಲ್ಲೂ ಬರ್ಬೇಕು. ಇಲ್ಲಿ ಬಂದು ನಿಂತು ಮಾತಾಡಿಲ್ಲ ಅಂದ್ರೆ ನಾವಲ್ಲೇ ಇರ್ತೀವಿ. ಅದನ್ನ ಬೆಳೆಸ್ಕೋಬೇಕು ಆದಷ್ಟು. ಪ್ರತಿಯೊಂದು ಈಗೇನು ಇದೇ ಶಾಲೆ ಅಂತಲ್ಲ, ಪ್ರತಿಯೊಂದು ಶಾಲೆಯಲ್ಲೂ ಕೂಡ ಪ್ರತಿಯೊಂದು ಸ್ಟೂಡೆಂಟ್ಗೂ ಒಂದು ಅವಕಾಶ ಮಾಡಿಕೊಡಿ. ಇಲ್ಲಿ ಸ್ಟೇಜ್ ಮೇಲೆ ಬಂದು ನಿಂತು ಮಾತಾಡುವಂಥದ್ದು ಕಲ್ತ್ರೆ ಅವರು, ಅದು ಒಂದು ಕ್ವಾಲಿಟಿನೇ, ಲೀಡರ್ಶಿಪ್ ಕ್ವಾಲಿಟಿನೇ ಅದನ್ನು.
ಮಕ್ಕಳಿಗೆ ಕೇವಲ ಶಿಕ್ಷಣ ವ್ಯವಸ್ಥೆ ನೀಡಿದರೆ ಸಾಲದು, ಜೊತೆಗೆ ಚುನಾವಣೆ, ಮತದಾನದ ಬಗ್ಗೆ ಅರಿವು ಮೂಡಿಸಬೇಕಾದ್ದು ನಮ್ಮ ಕರ್ತವ್ಯ ಎಂದು ಸಂಸ್ಥೆಯ ಅಧ್ಯಕ್ಷರಾದ ಶಾಜಿಯಾ ಹೇಳಿದರು.
At Holy Crescent, investiture ceremony, it's not only a tradition but a moment of pride, prosperity, and responsibility. At Holy Crescent, investiture ceremony is an opportunity for students to understand about leadership, that it is not about position but action. Leadership is serving others above self and leading by example. And this is the ceremony wherein children will learn all these values, and we have successfully achieved these objectives by conducting this investiture ceremony at Holy Crescent. Thank you, one and all.
ಕಾರ್ಯಕ್ರಮದಲ್ಲಿ ಮಕ್ಕಳನ್ನು ಉದ್ದೇಶಿಸಿ ಸಂಚಾರಿ ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಅಲ್ಲಾವುದ್ದೀನ್ ಮಾತನಾಡಿದರು.
ವಿದ್ಯಾರ್ಥಿಗಳೇ, ಇವತ್ತು ನಿಮ್ಮ ಹತ್ರ ನಾನು ಮಾತಾಡಬೇಕಾಗಿರೋದು ಲೀಡರ್ಶಿಪ್ ಬಗ್ಗೆ. ಇಲ್ಲಿ ನಿಮ್ಮ ಒಂದು ಇದರಲ್ಲಿ ಬರ್ತಿದ್ದಾರೆ, Leadership is not about being the best, it is about making everyone else better ಅಂತ. ವಿದ್ಯಾರ್ಥಿಗಳೇ, ನಾವೊಬ್ಬ ಲೀಡರ್ಶಿಪ್ ಕ್ವಾಲಿಟಿನ ಬೆಳೆಸ್ಕೋಬೇಕಾದ್ರೆ, I want to leave you all students with a simple thought. Armstrong Pame ಅಂತ 2009 batch IAS officer. He hails from Manipur. ಮಣಿಪುರಲ್ಲೇ ತಮ್ಮ ಶಿಕ್ಷಣವನ್ನು ಪಡೆದು, ಅಲ್ಲಿಂದ ಅವರು ಡೆಲ್ಲಿಗೆ ಬಂದು UPSCಯಲ್ಲಿ IAS ಆಗಿ ಮತ್ತು DC ಆಗಿ ತಮ್ಮ ಜಿಲ್ಲೆಗೆ ಹೋಗ್ತಾರೆ.
We call him miracle man. ಯಾಕೆ ಅನ್ನುವಂಥ ಒಂದು ಪ್ರಶ್ನೆ. See, he built a road around 100 kilometer. ಒಂದು 100 ಕಿಲೋಮೀಟರ್ ರೋಡನ್ನು ಕನ್ಸ್ಟ್ರಕ್ಟ್ ಮಾಡೋಕ್ಕೆ ಅವರು ಒಂದು ತುಂಬ ಇಂಪಾರ್ಟೆಂಟ್ ಆಗಿ ಕೆಲಸ ಮಾಡಿದ್ರು. So everyone else does it. What is so different about him? Why you call him miracle man? What is so miraculous about him? ಏನಿರ್ಬೋದು ಗೊತ್ತಾ? He didn't raise a single penny from the government. ಒಂದು ರೂಪಾಯಿನೂ ಕೂಡ ಅವರು ಸರ್ಕಾರದಿಂದ ಪಡೆದಿರಲಿಲ್ಲ. Each and every money that is contributed from local people, and he built 100 kilometers of road. Now it is National Highway 137. It connects Manipur to Assam and Nagaland. It's a very inspiring story, students. Armstrong ಪಾಮೆ ಅವರು ಕೇವಲ ಪಬ್ಲಿಕ್ ಫಂಡಿಂಗ್ ಇಂದ ಜನರ ಒಂದು ದುಡ್ಡನ್ನು ಸದುಪಯೋಗಪಡಿಸಿ, ಇರುವ ತಮ್ಮಲ್ಲಿ ಉಳಿದಿರುವಂತಹ ಸ್ವಲ್ಪ ಸಂಪನ್ಮೂಲಗಳನ್ನು ಬಳಸಿಕೊಂಡು, ಯಾವುದೇ ಒಂದು ಸರ್ಕಾರದ ಸಹಾಯವಿಲ್ಲದೇನೆ, ಯಾವುದೇ ಒಂದು ಬಡ್ಜೆಟ್ ಇಲ್ಲದೇನೆ, ಕೇವಲ ಜನರ ಒಂದು ಇದರಿಂದಾನೇ, ಕೇವಲ ಒಂದು ಲೀಡರ್ಶಿಪ್ ಕ್ವಾಲಿಟಿಯಿಂದ ಒಂದು ಆ ಬೆಟ್ಟ ಗುಡ್ಡಗಳು ಪ್ರದೇಶ ನಿಮಗೆಲ್ಲ ಗೊತ್ತಿರಬೇಕು. We call Seven Sisters of North East, Manipur. ಮಣಿಪುರಲ್ಲಿ ಬೆಟ್ಟ ಗುಡ್ಡಗಳು ಪ್ರದೇಶಗಳು ಇರುವಂಥದ್ದು ನೀವೆಲ್ಲ ವೆಸ್ಟರ್ನ್ ಘಾಟ್ಸ್ ಎಲ್ಲ ನೋಡಿರ್ತೀರ. It's a whole different story in Manipur because it is Shivaliks. Shivaliks, it's continuously rising. The land is not stable. Building a road on that terrain, it really a different task, but he completed it.
ಇವತ್ತು ನಮ್ಮ ಹೋಲಿ ಕ್ರಿಸೆಂಟ್ ಸ್ಕೂಲಲ್ಲಿ ನಾವು ಇನ್ವೆಸ್ಟಿಟ್ಯೂಟ್ ಸೆರೆಮನಿ ಅನ್ನೋ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡಿದ್ದೀವಿ. ಈ ನಮ್ಮದು ಜೂನ್ 1 ಎಲೆಕ್ಷನ್ಸ್ ನಡೆದಿತ್ತು. ಜೂನ್ 1 ಎಲೆಕ್ಷನ್ಸಲ್ಲಿ ಸೆವೆಂತಿಂದ ಹಿಡಿದು 10th ಗಂಟ ಪ್ರತಿಯೊಬ್ಬರು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಮ್ಮದು ಪೋಸ್ಟ್ಗಳೇನಿತ್ತು ಅಂದರೆ head girl, head boy, sports secretary ಹಾಗೂ ನಮ್ಮದು ಫೋರ್ ಹೌಸಸ್ ಇದೆ. ಆ ಹೌಸಸ್ಗೆ ವೈಸ್ ಕ್ಯಾಪ್ಟನ್ ಹಾಗೂ ಕ್ಯಾಪ್ಟನ್ ಪೋಸ್ಟ್ಗಳಿತ್ತು. ಅದರಲ್ಲಿ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವ್ರದ್ದೇ ಆದಂಥ ಚಿಹ್ನೆ, I mean ಸಿಂಬಲ್ಸ್ನ ಇಟ್ಕೊಂಡು ಅವರು ನಮ್ಮ ಪ್ರತಿಯೊಂದು ಕ್ಲಾಸ್ಗೂ ಬಂದು ನಮ್ಗೆ ವೋಟ್ ಮಾಡಿ ಅಂತ ಕೇಳಿಕೊಂಡು, ಸೊ ಜೂನ್ 1 ನಮ್ಮದು ವೋಟಿಂಗು ತುಂಬ ಚೆನ್ನಾಗಿ ನಡೀತು. ನಾವು ಬ್ಯಾಲೆಟ್ ಪೇಪರ್ಸ್ ಹಾಗೂ EVM ಮಷಿನ್ಸ್ನ ಯೂಸ್ ಮಾಡ್ಕೊಂಡಿದ್ವಿ. ಹೇಗೆ ನಮಗೆ ಎಲೆಕ್ಷನ್ಸ್ ಏನು ಅಂತ ನಮ್ಗೆ ಗೊತ್ತಿರಲಿಲ್ಲ. ಸೊ ನಮ್ಮ ಸ್ಕೂಲ್ ಮೂಲಕ ನಮ್ಗೆ ಎಲೆಕ್ಷನ್ಸ್ ಹೆಂಗೆ ಕಂಡಕ್ಟ್ ಮಾಡ್ಬೋದು, ಹೆಂಗೆ ಆಗುತ್ತೆ ಅನ್ನೋದೆಲ್ಲ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀವಿ. ಅಲ್ಲಿ ಏನು ವಿನ್ನರ್ಸ್ ಆಗಿದ್ದಾರೋ ಅವ್ರಿಗೆ ಇವತ್ತು ಇನ್ವೆಸ್ಟಿಟ್ಯೂಟ್ ಸೆರೆಮನಿ ಮೂಲಕ ಬ್ಯಾಡ್ಜ್ ಕೊಡೋದ್ರ ಮೂಲಕ ಮತ್ತು ಅವ್ರ ಮುಂದೆ ರೆಸ್ಪಾನ್ಸಿಬಿಲಿಟೀಸ್ ಏನು ಅಂತ ತಿಳಿಸೋ ಮೂಲಕ ನಾವು ಈ ಕಾರ್ಯಕ್ರಮನ ಕಂಡಕ್ಟ್ ಮಾಡಿದ್ವಿ. ಸೊ ಇಲ್ಲಿಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಸ್ ಬಂದು ಮುಂದೆ ನಾವು ಹೆಂಗೆ ಲೀಡ್ ಮಾಡಬೇಕು, ಲೀಡರ್ಶಿಪ್ ಕ್ವಾಲಿಟಿ ಅಂದರೆ ಏನು ಅಂತೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಸೊ ನಮ್ಮ ಮುಂದೆ ಲೀಡರ್ಶಿಪ್ ಕ್ವಾಲಿಟೀಸ್ ಹೆಂಗೆ ಹೆಂಗೆ ಇರಬೇಕು ಅಂತ ನಮ್ಗೆ ಗೊತ್ತಾಗಿದೆ. ಸೊ ನಾವು ಹೊರಗಡೆ ಹೋದರೂ ಹೆಂಗೆ ಮೇಂಟೈನ್ ಮಾಡಬೇಕಂತ ಚೆನ್ನಾಗಿ ತಿಳ್ಕೊಂಡಿದ್ದೀವಿ. ಇದನ್ನು ಕಂಡಕ್ಟ್ ಮಾಡಿ ಮ್ಯಾನೇಜ್ಮೆಂಟ್ಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದನ್ನ ಕಾರ್ಯರೂಪಕ್ಕೆ ತಂದ ನಮ್ಮ ವೈಸ್ ಪ್ರಿನ್ಸಿಪಲ್ ಲತಾ ಮ್ಯಾಮ್ ಅವ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ವೈಸ್ ಪ್ರಿನ್ಸಿಪಲ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮಗೆ ಟ್ರೈನಿಂಗ್ ಕೊಟ್ಟಂಥ ನಮ್ಮ PE teachers Satish sir ಹಾಗೂ ಸೋಮಶೇಖರ್ ಸರ್ಗೂ thank you.
ಕಾರ್ಯದರ್ಶಿ ಅಲ್ತಾಫ್ ಅಹಮದ್ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಮಕ್ಕಳ ಕೌಶಲ್ಯ ಅಭಿವೃದ್ಧಿಗೆ ಮೊದಲ ಆದ್ಯತೆ ನೀಡುತ್ತೇವೆ. ಮುಂದಿನ ಪೀಳಿಗೆಗೆ ನಾಯಕರನ್ನು ರೂಪಿಸುವ ಸಲುವಾಗಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
Has participated in the Kyorugi Sub-Junior Girls under 26 kg category and has secured gold medal in this championship, which was held on 17th July 2025 at Koramangala Indoor Stadium, Bangalore. And also she has been selected for national level championship. Give her a big round of applause. Followed by Purushottam Gowda TS, bagged bronze in Poomsae.
Hello, hello.
Followed by Nikshit P, bagged silver medal in Kyorugi. Followed by Tarunesh Gowda N, bagged bronze medal in Poomsae. Followed by Sanvit G. Raj, bagged silver medal in Poomsae. Followed by Abhishek, bagged gold medal in Poomsae. Followed by Akshay, bagged silver medal in Poomsae. Followed by Harshvardhan R, bagged gold medal in Poomsae. Followed by Anvita Gowda TS, bagged bronze medal in Poomsae. Dhanashree B, bagged silver medal in Poomsae. Followed by Chinvita Gowda KS, bagged gold medal in Poomsae. Followed by Kunjal I, bagged silver medal in Poomsae and bronze medal in Kyorugi.
ಈ ಸಂದರ್ಭದಲ್ಲಿ ಪಿಯು ಕಾಲೇಜಿನ ಡೀನ್ ಪ್ರಕೃತಿನ್, ಪ್ರಾಂಶುಪಾಲರಾದ ಸ್ಟ್ಯಾನ್ಲಿ ಪಾಲ್, ಶಾಲೆಯ ಪ್ರಾಂಶುಪಾಲರಾದ ಯೇಸುದಾಸ್, ಉಪ ಪ್ರಾಂಶುಪಾಲರಾದ ಲತಾ ಆನಂದ್ ಮತ್ತು ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.